ಐತಿಹಾಸಿಕ ನಗರ ವಿಜಯಪುರದಲ್ಲಿ ಪ್ರಥಮ ಬಾರಿಗೆ ಜಂಬೂ ಸವಾರಿ ದಸರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ವಿವೇಕ್ ಹುಂಡೇಕಾರ್ ವಕೀಲರು ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಮೂರರ ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಚಾಲನೆ ನೀಡಲಾಗುತ್ತಿದೆ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಕಮಿಟಿ ನೇತೃತ್ವದಲ್ಲಿ ಶಿವಗಂಗಾ ನಗರ್, ಬಾಗಲಕೋಟೆ ಲೇಔಟ್, ಸದಾಶಿವನಗರ್, ದಾನೇಶ್ವರಿ ನಗರ್ ಹಾಗೂ ಐಶ್ವರ್ಯ ನಗರದ ಸಮಸ್ತ ಜನತೆ ಸೇರಿದಂತೆ ಸುತ್ತಮುತ್ತಲಿನ ಕಡೆಯ ಸಾರ್ವಜನಿಕರು ಆಗಮಿಸುತ್ತಾರೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು, ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಜಂಬೂ ಸವಾರಿ ಸಿದ್ದೇಶ್ವರ ದೇವಸ್ಥಾನದಿಂದ ಆರಂಭವಾಗಿ ಆಶ್ರಮ ರಸ್ತೆ ಮಾರ್ಗವಾಗಿ ಐಶ್ವರ್ಯ ನಗರದ ವಿವಿಧ ಕಡೆಗೆ ಕುಂಭಮೇಳದೊಂದಿಗೆ ಒಂಟೆ, ಕುದುರೆ, ಗೊಂಬೆ ಕುಣಿತ, ಕರಡಿ ಮಜಲು ಸೇರಿದಂತೆ ಉಡುಪ ಚಂಡಿ ಮೇಳ ನಡೆಯಲಿದೆ ಎಂದರು.
ನಾನು
ವಕೀಲರು, ಈ ಚಾಮುಂಡೇಶ್ವರಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರು.
ಬಸವರಾಜ್ ಯಮನಪ್ಪ ಏಳಿಗೆರ್, ಉದ್ದಿಮೆದಾರರು.
ರಾಜುಗೌಡ ಪಾಟೀಲ್, ಕುದುರೆ ಸಾಲೋಡಗಿ, ಕಾಂಟ್ರಾಕ್ಟರ್.
ಭೀಮಗೌಡ ಸಿದ್ದಗೌಡ ಬಿರಾದಾರ್, ಬಬಲೇಶ್ವರ.
ಸದಾಶಿವ ಚಿಕ್ಕರೆಡ್ಡಿ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಸಾರವಾಡ.
ಬಸವರಾಜ್ ಕೋರಿ, ಜಿಲ್ಲಾ ಕೃಷಿ ಪರಿಕರ ಮಾರಾಟದ ಅಧ್ಯಕ್ಷರು, ಬಿಜಾಪುರ, ವಾರ್ಡ್ ನಂಬರ್ ಹನ್ನೆರಡು.
ನಾ ಮೃತ್ಯುಂಜಯ ಶಿರೂರ್, ನಿವೃತ್ತ ಪ್ರಾಚಾರ್ಯರು.
ಸ್ವಲ್ಪ ದಿನದಲ್ಲಿ ಒಂದು ಅತ್ಯಂತ ಅರ್ಥಪೂರ್ಣ ಅಂತ ಚಾಮುಂಡೇಶ್ವರಿ ದೇವಾಲಯ ನಿರ್ಮಿಸಿರುತ್ತಾರೆ. ಅದಲ್ಲದೆ ಒಂದು ಈ ಕಾರ್ಯಕ್ರಮ ಈ ಭಾಗದಲ್ಲಿ ವಿಜಯಪುರ ನಗರದ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈ ದಕ್ಷಿಣ ಭಾರತದ.
ಇವತ್ತು ತಮಗೆ ಕರೆದಿದ್ದ ಉದ್ದೇಶ ಏನಂದ್ರೆ, ಮೂರನೇ ತಾರೀಕಿಗೆ ಗುರುವಾರ ದಿವಸ ಎಂಟುವರೆಗೆ ಆನೆಯ ಅಂಬಾರಿ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್. ಚಾಮುಂಡೇಶ್ವರಿ ಅಂಬಾರಿ ಅದು ಎಲ್ಲಿಂದ ಅಂದ್ರೆ ಸಿದ್ದೇಶ್ವರಿ ಗುಡಿದಿಂದ ನಮ್ಮ ಚಾಮುಂಡ್ ಐಶ್ವರ್ಯ ನಗರದಲ್ಲಿರುವ ಚಾಮುಂಡೇಶ್ವರಿ ಗುಡಿ. ಸೊ ಇದೊಂದು ವಿಶೇಷ ಏನಂದ್ರೆ, ಬಿಜಾಪುರದಲ್ಲಿ ಪ್ರಥಮ ಬಾರಿಗೆ ಇದೊಂದು ಆನೆ ಅಂಬಾರಿ ಒಂದು ಕಾರ್ಯಕ್ರಮ ಹೆಂಗೆ ಮೈಸೂರಲ್ಲಿ ಆಚರಣೆ ಮಾಡ್ತಾರಲ್ಲ, ಅದೇ ಥರ ಒಂದು ನಮ್ಮ ಬಿಜಾಪುರದಾಗ ಇರ್ಬೇಕಂತ ನಾವು ಒಂದು ಆಸೆ ಪಟ್ಟಿದ್ವಿ ಎಲ್ಲರೂ ಕೂಡಿ. ಸೊ ಅದೇ ಥರ ಈ ವರ್ಷ ಒಂದೇ ಪ್ರಥಮ ಬಾರಿ ಇದು ಸೊ ಮಾಡೋದು. ಇದೊಂದು ಕಾರ್ಯಕ್ರಮ ನಾವು ಅಂದ್ಕೊಂಡಿವಿ. ಸೊ ಅದ್ರ ಜೊತೆಗೆ ಎಲ್ಲ ಥರ ಕಲ್ಚರಲ್ ಆ್ಯಕ್ಟಿವಿಟೀಸು ಅದಾವು. ಅದ್ರ ತಕ್ಕ ಪುನಾದಿಂದ ಜಾಜು ಮತ್ತು ಒಂಟೆ ಕುದುರೆ, ಗೊಂಬೆ ಕುಸಿತು, ಕರಡಿ ಮಂಜೆ ಇಂಥ ಭಾಳ ಒಂದು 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 ಹತ್ತು ಹದಿನೈದು ಥರ ಇವು ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಕಮಿಟಿ ವತಿಯಿಂದ ಇದೊಂದು ಇಟ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಕುಂಭ ಹೆಣ್ಮಕ್ಳದೊಂದು ಕುಂಭ ಮೇಳನೂ ಒಂದು ಕಾರ್ಯಕ್ರಮವನ್ನು ಹೊಂದ್ಕೊಂಡಿದ್ದೀವಿ ಸರ್. ಸೊ ಇದೊಂದು ಥರ ಅಗದಿ ಬಿಜಾಪುರದಾಗ ಇದೊಂದು ಹೊಸದಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕೆ ಎಲ್ಲ ಬಿಜಾಪುರದ ಸ ಭಕ್ತರು, ಚಾಮುಂಡೇಶ್ವರಿ ಭಕ್ತರು ಆಯಿತು, ಉಳಿದದ ಅದು ದರ್ಶನ ಅಥವಾ ಆ ಜಾತ್ರೆ ನೋಡೋಕ್ಕೆ ಅಥವಾ ಆ ಮೆರವಣಿಗೆ ನೋಡೋಕ್ಕೆ ಎಲ್ಲರೂ ಬರ್ಬೇಕಂತ ನಾನು ಅವ್ರನ್ನ ಪ್ರಾರ್ಥಿಸ್ತೇನೆ ಸರ್. ಧನ್ಯವಾದ. ಸರಿ, ಗುಡಿಯಲ್ಲಿ ಆವರಣದಲ್ಲಿ ದಿನನಿತ್ಯ ಪೂಜೆ ಇರ್ತದೆ ಸರ್ ಒಂಬತ್ತು ದಿವಸ. ಮತ್ತು ಸಾಯಂಕಾಲ ಹೆಣ್ಮಕ್ಳದ್ದು ಅದು ದಾಂಡಿಯಾ ಕಾರ್ಯಕ್ರಮ, ಅದೊಂದು ವಿಶೇಷ. ಮತ್ತು ಅದ್ರ ಜೊತೆಗೆ ಒಂದು ಒಂದು ಪುರಾಣ ಒಂದು ಇಟ್ಕೊಂಡಿವಿ ಸರ್. ದೇವಿ ಬಗ್ಗೆ ಒಬ್ಬರು ಗುರುಗಳು ಬರತ್ತಿದ್ದಾರೆ ಸರ್ ಇಲ್ಲಿ ನಮ್ಮ ಆಶ್ರಮ, ಇದು ನಮ್ಮ ಗುಡಿ ಹತ್ತಿರ. ಅವ್ರು ದಿನ ಒಂದು ತಾಸು ಈ ಚಾಮುಂಡೇಶ್ವರಿ ದೇವಿ ಬಗ್ಗೆ ಒಂದು ಪುರಾಣ ಒಂದು ಇಟ್ಕೊಂಡಿವಿ ಸರ್, ಒಂಬತ್ತು ದಿವಸ ಅದು. ಮತ್ತು ಅದು ಆದಮೇಲೆ ಕಡಿ ದಿವಸ ಬನ್ನಿ ಮೂಡಿ ಕಾರ್ಯಕ್ರಮ. ಈ ನಮ್ಮ ಓಣಿ ಬಡಾವಣೆ ಎಲ್ಲ ಹಿರಿಯರು ಬಂದು ಅವತ್ತು ಸಾಯಂಕಾಲ ಅದು ಒಂದು ಪಲ್ಲಕ್ಕಿ ಉತ್ಸವ ಆಗ್ತದೆ ಸರ್ ಚಾಮುಂಡೇಶ್ವರಿ ಬಂದ ಮೇಲೆ ಇಲ್ಲಿ ನಾವು ಬನ್ನಿ ಮೋರಿ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್. ಸರ್ ಎಲ್ಲರೂ ನಮ್ಮ ಇಲ್ಲಿ ಏನು ಸುತ್ತಮುತ್ತ ಏಳೆಂಟು ಬಡಾವಣೆ ಅವ್ರು ಎಲ್ಲರೂ ಬಂದು ಇಲ್ಲಿ ಗುಡಿಲಿ ಆವರಣದಲ್ಲಿ ಬಂದು ಅದು ಕಾರ್ಯಕ್ರಮ ಮುಗಿಸ್ಕೊಂಡು ಬನ್ನಿ ಮುಗಿಸಿ ಕಾರ್ಯಕ್ರಮ ಮಾಡಿ ಎಲ್ಲ ಹಿರಿಯರ ಆಶೀರ್ವಾದ ತೊಗೊಂಡು ನಾವು ಆ ಕಾರ್ಯಕ್ರಮ ಅಂತ ಬಳಸ್ತೇವೆ.
ವಂದಿಸುತ್ತಾ, ಆ, ಇದು ಫಸ್ಟ್ ಟೈಮ್ ನಾವು ಈ ಜಂಬೂ ಸವಾರಿ ಇದು ಎಲ್ಲಿ ಆಗಿಲ್ಲ ಅಂದ್ರೆ ಗೌರ್ಮೆಂಟ್ ಸ ಗೌರ್ಮೆಂಟ್ ಮಾಡ್ಯದ, ಬಟ್ ನಾವು ಪ್ರೈವೇಟ್ದವ್ರು ಯಾರೂ ಮಾಡಿಲ್ಲ ತಿಳ್ಕೊಂಡು ನಮ್ಮ ಎಲ್ಲ ಬಡಾವಣೆ ಮಿತ್ರರು ಎಲ್ಲರೂ ಕೂಡ್ಕೊಂಡ ಎಲ್ಲರೂ ಮಿನಿಮಮ್ ಐವತ್ತರಿಂದ ಆ ಕಡೆ ಅದಾರೆ ವಯಸ್ಸಿನವ್ರು, ಐವತ್ತು ಹಿಡ್ಕೊಂಡು ಮುಂದೆ ಎಪ್ಪತ್ತು ಎಪ್ಪತ್ತೈದು ಥರ ವಯಸ್ಸಿನವ್ರು ಎಲ್ಲರೂ ಕೂಡಿ ಇದನ್ನು ಮಾಡತ್ತೀವಿ. ನಮ್ಮಲ್ಲಿ ಯುವಕರೇ ಇಲ್ಲ, ಎಲ್ಲರೂ ಹಿರಿಯರ. ಇದನ್ನು ಮಾಡೋದ್ರಿಂದ ನಾವು ಯಾವುದು ಇಂಥವು ಬೇರೆ ಇಂಥವು ಡ್ಯಾನ್ಸ್ ಅಂತ ವಗೈರೆ ಏನಿರುವುದಿಲ್ಲ. ನಮ್ಮ ಎಲ್ಲ ಟ್ರೆಡಿಷ್ನಲ್ ಅಂದ್ರೆ ಇವು ಹಾಂ ಸಾಂಪ್ರದಾಯಿಕ ಎಲ್ಲ ಉಡುಪು ಅಂಥವೆಲ್ಲ ಅನ್ನೋದು ತೊಟ್ಕೊಂಡು ಇವು ಜಂಬೂ ಸವಾರಿ ದೇ- ಸಿದ್ದೇಶ್ವರ ದೇವಸ್ಥಾನದಿಂದ ಮ- ಎಂಟೂವರೆ ಗಂಟೆಗೆ ಸ್ಟಾರ್ಟ್ ಮಾಡಿ ಕುಂಭಮೇಳದೊಂದಿಗೆ ಒಂಟಿ ಮತ್ತು ಕುದುರೆ ಮತ್ತು ಗೊಂಬೆ ಕುಣಿತ, ಆಮೇಲೆ ಕರಡಿ ಮಜಲು ಮೂರ್ನಾಲ್ಕು ಟೀಮು ಮತ್ತು ಸಂಬಾಳ ವಾದಮೇಳ, ಲೇಜಿಮ, ವೀರಗಾಸೆ ಕುಣಿತ, ಪುಣೆಯ ಜಾಂಜ್ ಪತಾಕ್ ಮತ್ತು ಸತ್ತಿ ಕುಣಿತ, ಉಡುಪಿಯ ಚಂಡಿ ಮೇಳ, ಲಂಬಾಣಿ ಕುಣಿತ, ಬ್ಯಾಂಜೋಗಳ ಭವ್ಯ ಮೆರವಣಿಗೆಯೊಂದಿಗೆ ಜಂಬೂ ಸವಾರಿ ನೆರವೇರಿಸುವುದು ನಾವೆಲ್ಲರೂ ನಿಶ್ಚಯಿಸಿ ಮಾ- ಮಾಡ್ಕೊಂಡಿವಿ ಇದನ್ನ. ಆ, ನಾವು ಎಂಟೂವರೆಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಆ, ಹನ್ನೆರಡುವರೆ ಒಂದು ಗಂಟೆ ಟೈಮ್ಗೆ ಇಲ್ಲಿ ನಾವು ಈ ದೇವಸ್ಥಾನಕ್ಕೆ ಮುಟ್ಟಿ ಆಮೇಲೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಇದನ್ನ ಈ ರೀತಿಯಿಂದ ನಾವು ಸರ್ ಈಗಾಗಲೇ ಎಲ್ಲ ಆನೆದು ಪರ್ಮಿಷನ್ ತಗೊಂಡಿದ್ದೇವೆ ಎಲ್ಲಾನು ಸರ್ಕಾರದಿಂದ. ಅದಕ್ಕೆ ತಾವು ತಮ್ಮಿಂದ ನಮ್ಮ ನೀವು ನಾವೆಲ್ಲ ನಿಟ್ಟು ಎಲ್ಲ ಮಾಡಿದ್ರೆ ನೀವು ಮಾಡೋದೇ ಹೆಚ್ಚಿನ ಸಹಕಾರ ಇರ್ತದೆ. ಇದು ನೀವು ಒಂದು ರೀತಿಯಿಂದ ವೈಡ್ ಪಬ್ಲಿಸಿಟಿ ಮಾಡೋದ್ರಿಂದ ಜನರು ನೋಡಕ್ಕೂ ಅನುಕೂಲ ಆಗ್ತದ, ಎಲ್ಲರೂ ಬಂದು ಅದಕ್ಕೆ ತಮ್ಮ ಸಹಕಾರ ಭಾಳ ಅವಶ್ಯಕತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಹನ್ನೆರಡನೇ ನಂಬರ್ನ ವಾರ್ಡ್ ಮೆಂಬರ್ ಅವರ ಸದಸ್ಯರಾದ ಅವರ ಪತಿಯವರು ಬಂದಿದ್ದಾರೆ. ಇವತ್ತು ಈ ಪ್ರಿಂಟ್ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರು ನಮ್ಮ ಕರೆಗೆ ಒಗಟ್ಟು ಇಲ್ಲಿ ಬಂದು ಆ, ಇಲ್ಲಿ ಅವರ ಪ್ರೆಸ್ ಸ್ಟೇಟ್ಮೆಂಟ್ ತೊಗೊಂಡಿದ್ದಕ್ಕೆ ಹಾಗೂ ಇದನ್ನು ಪ್ರಚಾರ ಮಾಡಿ ಈ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡೋದ್ರೊಂದಿಗೆ ತಮ್ಮೆಲ್ಲರಿಗೂ ಆ, ಬಂದಿದ್ದಕ್ಕೆ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಕೊಡ್ತಾ ಇದ್ದೀನಿ. ಆಮೇಲೆ ನಮ್ಮ.